ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಅಜಿತ್ ಭೂಮಿ ಬಹಳ ನೊಂದಿರ್ತಾರೆ, ಆದ್ರೂ ಕೂಡ ವಿಧಿ ಇಲ್ಲ, ಎಲ್ಲ ಸಡಗರ ಸಂಭ್ರಮದಲ್ಲಿ ಭಾಗವಹಿಸ್ಲೇಬೇಕು. ಸದಾನಂದ ಅವ್ರು ಬೇರೆ ಇದ್ದಕ್ಕಿದ್ದಾಗ ದಿಢೀರಂತ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗ್ತಿದ್ದಾಗೇನೆ ಇದೇನಿದು ಅಂತ ಹೇಳಿ ಭೂಮಿ ಸದಾನಂದನ ಅಂದಾಗ, ಏನಿಲ್ಲವ, ನೀನು ತಾಯಾಗ್ತಾ ಇದೀಯಂತೆ, ಯಾರು ಸದಾನಂದಣ್ಣ ನಿಮ್ಗೆ ಹೇಳಿದ್ದು ಅಂದಾಗ, ಸಾಹೇಬ್ರೆ ಅಲ್ಲಿ ಸತ್ಯಣ್ಣ ಅವರು ಮಾತಾಡ್ಕೊ ಬರ್ತಿದ್ರ, ನಾನೇ ಕೇಳಿಸ್ಕೊಂಡ ತಾಯಿ, ನಿನಗೆ ತವ್ರ ಮನೆ ಬುತ್ತಿ ಅಂತ ತಂದಿದ್ದೀವಿ, ಇದೊಂಥರ ಸಣ್ಣ ಸೀಮಂತ ಇದ್ದ ಹಾಗೆ, ನಮ್ಮ ವಂಶದ ಕುಡಿಯ, ಈ ಮನೆಯ ವಂಶದ ಕುಡಿಯನ್ನ ಒತ್ತಿರುವಂತ ನಮ್ಮನೆ ಹೆಣ್ಮಗಳು ಬಹಳ ಗಟ್ಟಿಯಾಗಿರ್ಲಿ ಆ ಮಗು ಅಂತ ಹೇಳಿ ಇದು ಮೊದಲನೇ ಚಿಕ್ಕ ಶಾಸ್ತ್ರ. ಚಕ್ಲಿ ಉಂಡೆ, ರವೆ ಉಂಡೆ ಎಲ್ಲ, ಚಟ್ನಿ ಪುಡಿ ಎಲ್ಲಾನು ಕೂಡ ಮಾಡ್ಕೊ ಬಂದಿದ್ದೀವಿ ನಿನಗೋಸ್ಕರ ಅಂತೇಳಿ ಪಾಪ ಆಸೆಯಿಂದ ಹೇಳ್ತಾರೆ. ಜೊತೆಗೆ ಬಟ್ಟೆ ಕೊಡ್ತಾರೆ ಗಂಡ ಹೆಂಡತಿ ಇಬ್ಬರಿಗೂ ಕೂಡ, ಅಜಿತ್ಗೂ ಮತ್ತೆ ಭೂಮಿಗೂ. ಇದು ಮುಟ್ಕೋಬಾ ಹೋಗಿ ಶಾಸ್ತ್ರ ಮಾಡೋಣ ಅಂತ ಹೇಳಿ ಸದಾನಂದ ಅವ್ರ ಹೆಂಡತಿ ಅಂತಾರೆ. ಹಾಗಂತಿದ್ದಾಗನೇ ಅಜ್ಜಿನೂ ಕೂಡ, ಭೂಮಿ ನೀನು ಈ ವಂಶದ ಕುಡಿ ಒತ್ತಿದೀಯ, ಅವತ್ತು ನಾನು ಒಂದ್ ಮಾತು ಹೇಳಿದೆ ನಿಮ್ಮಮ್ಮ ಬಂದಾಗ ಈ ಮನೆ ಸೊಸೆ ಅಂತನೂ ಕೂಡ ಒಪ್ಕೊಂಡೆ, ಹಾಗೆ ನಿನ್ನ ಹೊಟ್ಟೆಲಿರೋ ನನ್ನ ವಂಶದ ಕುಡಿಗೆ ಅರ್ಧ ಆಸ್ತಿ ಬರಿತಾ ಇದ್ದೀನಿ ಅಂತ ಹೇಳಿ ಹೇಳಿರ್ತಾರೆ. ಇದೆಲ್ಲ ಭೂಮಿಗೆ ಸಹಿಸಕ್ ಆಗ್ತಾ ಇಲ್ಲ, ವಿಧಿ ಇಲ್ಲ. ಆದ್ರೆ ಅವರ ಸಂಭ್ರಮನ ನೋಡ್ತಾ ಇದ್ರೆ ಅವಳಿಗೆ ಬೇಸರ ಆಗತ್ತೆ. ಅಜಿತ್ತು ಭೂಮಿನ ಕರ್ಕೊಂಡು ಬಾ ಬಟ್ಟೆ ಹಾಕೋಣ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗ್ತಿದ್ದಾಗೇನೆ ಭೂಮಿ, ನಾನ್ ಬರಲ್ಲ ಸಾಹೇಬ್ರೆ, ನಡೀರಿ ಸತ್ಯ ಹೇಳ್ಬಿಡೋಣ, ನೋಡಿ ಅವರು ಸಡಗರ ಸಂಭ್ರಮ ನೋಡ್ತಾ ಇದ್ರೆ ನನಗೆ ಬಹಳ ನೋವಾಗ್ತಾ ಇದೆ, ನನ್ ತಾಯಿ ಆಗ್ತಾ ಇದೀನಿ ಅಂತೇಳಿ ಅತ್ತೆ, ಮನೆಯವರು, ಅಜ್ಜಿ ಎಲ್ಲ ಎಷ್ಟು ಸಂಭ್ರಮಿಸ್ತಾ ಇದಾರೆ. ಈಗ ನೋಡಿದ್ರೆ ಸದಾನಂದಣ್ಣ ತವ್ರ ಮನೆ ಉಡುಗೊರೆ ಅಂತೇಳಿ ಒಬ್ಬೊಬ್ರು ಇಡೀ ವಠಾರದಲ್ಲಿ ಒಂದೊಂದು ಮನೇಲೂ ಕೂಡ ಒಂದೊಂದು ತಿಂಡಿ ಮಾಡಿ ಕಳ್ಸಿದ್ದಾರೆ. ಇಲ್ಲ ಸರ್ ಸಾಹೇಬ್ರೆ ನಡೀರಿ ಹೋಗಿ ಹೇಳೋಣ, ಅಷ್ಟು ಸತ್ಯ ಹೇಳ್ಬೇಕು ಅಂದ್ಮೇಲೆ ಹೇಳ್ಬೇಕು, ನಾನೇ ಹೇಳ್ತೀನಿ ಬನ್ನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಆ ಹೋಗ್ತಿದ್ದಾಗೇನೆ ಅಜಿತು, ಬೇಡ ಬೊಮ್ಮೆ, ಆತರ ಪಡ್ಬೇಡ, ನೋಡು ನಾವಾಗ ನಾವು ಮಾಡ್ಕೊಂಡಿಲ್ಲ ಇದನ್ನ, ಕೃಷ್ಣ ಪರಮಾತ್ಮನ ನಂಬಿದೀವಿ, ಅವನು ಹೇಗೆ ಆಡ್ಸಿದ್ರೆ ಹಾಗ ಆಡ್ನ ಅಂದಾಗ ಭೂಮಿ ಮನಸ್ಸಿನಲ್ಲೇ ಅಷ್ಟೊತ್ತಿಗೆ ಅಜಿತ್ತು, ನೋಡು ನಮ್ಮಿಬ್ರು ಮದ್ವೆ ಒಂದ್ ವರ್ಷದ ಒಪ್ಪಂದವೇ ಆಗಿರ್ಬೋದು ಅಂತ ಹೇಳಕ್ ಹೋಗ್ತಾನೆ ಪಾಪ, ಅದು ಶಾಶ್ವತವಾಗಿ ಉಳ್ಕೊಳತ್ತೆ ಅಂತ ಅಷ್ಟೊಂದು ಭೂಮಿ ತುಂಡರಿಸ್ಬಿಡ್ತಾಳೆ. ಹೌದಲ್ವಾ, ಅದು ನೆನಪಿಸುವಂತ ಅವಶ್ಯಕತೆ ಇಲ್ಲ, ಆಮೇಲೆ ಹೋಗೋದು ತಾನೇ ಸಾಹೇಬ್ರೆ, ನೀವು ಹೇಳ್ದೆ ಇದ್ರು ನನಗ್ ಗೊತ್ತಿದೆ, ಅದು ನನ್ನ ಮನಸ್ಸಿನಲ್ಲಿ ಚೆನ್ನಾಗಿ ಅದು ಉಳ್ದೋಗ್ಬಿಟ್ಟಿದೆ ಅಂತ ಹೇಳಿ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ. ಹಂಗ ಅನ್ಕೊಂಡ್ಮೇಲೆ ಅಜಿತ ಛೇ ಏನ್ ಹೇಳಿದ್ರು ಕೂಡ ತಪ್ಪಾಗಿ ಭಾವಿಸ್ತಾಳಲ್ಲ ಅಂತ ನೊಂದ್ಕೊಳ್ತಾನೆ. ಇಬ್ರು ಬಟ್ಟೆ ಹಾಕೊಂಡು ಬರ್ತಾರೆ. ಬಟ್ಟೆ ಹಾಕೊಂಡು ಬರ್ತಿದ್ದಂಗೆ ಎಲ್ರು ಒಂದೊಂದ್ ತರದ್ದು ಸಿಹಿ ತಿಂಡಿ ತಿನ್ಸಿ ಅವಳಿಗೆ ಶಾಸ್ತ್ರ ಮಾಡ್ತಾರೆ. ಶಾಸ್ತ್ರ ಮಾಡ್ಬೇಕಾದ್ರೂ ಅವಳಿಗೆ ಸಮಾಧಾನ ಇಲ್ಲ.
ಪಾಪ ಬಹಳ ನೊಂದು ನೊಂದು ಇದ್ ಮಾಡ್ತಾಳೆ. ಎಲ್ಲ ಸದಾನಂದ ಅವರೆಲ್ಲ ಶಾಸ್ತ್ರ ಆದ್ಮೇಲೆ ಬರ್ತೀವಿ ಬಾಬಾ ಅಂತ ಹೇಳಿ ಹೊರಡ್ತಾರೆ. ಆ ಹೊರಟಾಗ ಅಷ್ಟರಲ್ಲಿ ಸತ್ಯಣ್ಣ ಕೊನೆಯದಾಗಿ ಅವ್ರು ಶಾಸ್ತ್ರ ಮಾಡ್ತಾರೆ. ನನ್ನ ತಂಗಿ ಈ ಮನೆ ಸೊಸೆಯಾಗಿ ಬಂದಿದ್ದಾಳೆ, ನನ್ನ ತಂಗಿ ಮಗು ಚೆನ್ನಾಗಿ ಆರೋಗ್ಯಯುತವಾಗಿ ಬೆಳೀಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಸದಾನಂದ ಅವರೆಲ್ಲ ಹೊರಡ್ತಾರೆ. ಹೊರಡ್ತಿದ್ದಾಗೇನೆ ಅದಕ್ಕೆ ಸಂಗೀತ ಅವರಿದ್ರು, ಎಲ್ಲಿಗೆ ಹೋಗ್ತಿದೀಯಾ, ತಾಳಿ ಹೋಗ್ಬೇಡಿ, ಇಷ್ಟೆಲ್ಲ ಉಡುಗೊರೆ ತಂದಿದ್ದೀರಾ ನಮ್ಮನೆ ಸೊಸೆಗೋಸ್ಕರ, ನಿಮ್ಮನ್ನ ಹಾಗೆ ಕಳ್ಸೋದಾ ಬರೀ ಕೈನಲ್ಲಿ? ಸಾಧ್ಯನೇ ಇಲ್ಲ, ನಾನು ಅಡ್ಗೆ ಮಾಡ್ತೀನಿ, ಎಲ್ಲ ಊಟ ಮಾಡ್ಕೊಂಡೆ ಹೋಗ್ಬೇಕು ಅಂತ ಹೇಳಿ ಉಳಿಸ್ಕೊಳ್ತಾರೆ. ಈ ಕಡೆ ರೂಮ್ ನಲ್ಲಿ ದೇವ್ಯಾನಿ ಮತ್ತೆ ಅಪ್ಪು ಹೊಟ್ಟೆಗೆ ಬೆಂಕಿ ಬಿದ್ದಂಗ ಆಗ್ಬಿಟ್ಟಿದೆ. ದೇವ್ಯಾನಿ ಹೇಳ್ತಾಳೆ, ನೋಡ್ದ ಅಪ್ಪು ಎಂಥ ದೊಡ್ಡ ಕೆಲಸ ಮಾಡ್ದೆ ನೋಡೀಗ, ನೀನ್ ಮಾಡ್ದಂತ ಅನಾಹುತಕ್ಕೆ ಈಗ ಅಜ್ಜಿ ಅರ್ಧ ಆಸ್ತಿ ಬರೆಯಕ್ ಹೊರಟಿದ್ದಾರೆ ಆ ಟೀ ಅಂಗಡಿ ಒಳಗೆ. ಅದಕ್ಕೆ ಅಪ್ಪು ಹೇಳ್ತಾಳೆ, ಮತ್ತೆ ನನಗೆ ಸತ್ಯವಾಗ್ಲೂ ಗೊತ್ತಾಗ್ಲಿಲ್ಲ ಅತ್ತೆ, ಇದು ಹೇಗ್ ತಪ್ಪಿಸ್ಕೋಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಹಿಂಗೆಲ್ಲ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ ಅತ್ತೆ, ನೀವು ಪ್ಲೀಸ್ ಅತ್ತೆ ಹೇಗಾದ್ರೂ ಮಾಡಿ ಪಾರ್ ಮಾಡಿ ಅಂತ ಹೇಳ್ತಾಳೆ. ಅನಂತರ ನಚ್ಚಿ ಆ ಭೂಮಿ ತರನೇ ಹೆಣ್ವೇಷ ಹಾಕಿಸ್ಕೊಂಡ್ ಬಂದು ನಗಿಸ್ತಾನೆ ಅವಳನ್ನ, ಹೇಗಿದೆ ಅದಕ್ಕೆ ಅಂತ ಹೇಳಿ. ಪಾಪ ಸಂಗೀತ ಅಂತೂ ಖುಷಿ ಪಡ್ತಾರೆ, ಏನು ನಚ್ಚಿ ಎಷ್ಟ್ ಚೆನ್ನಾಗ್ ಕಾಣ್ತಿದೀಯೋ ಹುಡುಗಿಯಾಗಿ ಅಂತ ಹೇಳಿ. ರೂಮ್ ನಲ್ಲಿ ಮಲಗೋಕೆ ಅಂತ ಬರ್ತಾರೆ. ಬಂದಾಗ ಅಜಿತು ಕೃಷ್ಣನ ಹತ್ರ ಹೋಗಿ ಬೇಡ್ಕೊಳ್ತಾರೆ, ಪಾ ಕೃಷ್ಣ ಪರಮಾತ್ಮ, ನಾವಿಬ್ರು ಏನೇನೆಲ್ಲ ಅನ್ನೋದು ನಿನ್ಗೆ ಗೊತ್ತೇ ಇದೆ, ಹಾಗಾಗಿ ನನ್ಗೆ ಒಂದ್ ವರ್ಷದ ಒಪ್ಪಂದ ಅಂತ ನಾನು ಮಾಡ್ಕೊಂಡಿದ್ರು ಕೂಡ ಇವಳು ನನ್ನ ಜೀವನದ ಕೊನೆಯ ಸರಿವರೆಗೂ ನನ್ನ ಸಂಗಾತಿಯಾಗಿ ಇರ್ಲಪ್ಪ, ಅದಷ್ಟೇ ನಾನು ಬೇಡ್ಕೊಳ್ಳೋದು ಅಂತೇಳಿ ಭೂಮಿಯ ಮುಖ ನೋಡ್ತಾ, ಅಯ್ಯೋ ಮನೆಯವರೆಲ್ಲ ಎಷ್ಟು ಸಂಭ್ರಮಿಸ್ತಾ ಇದ್ದಾರೆ ನಾನು ಗರ್ಭಿಣಿ ಅಂತ, ನಾನು ಹೇಗೆ ಹೇಳೋದು, ಈ ಸುಳ್ಳಿನಿಂದ ಹೊರಬರೋಕ್ಕೂ ನನ್ನ ಕೈಲಿ ಆಗ್ತಾ ಇಲ್ವಲ್ಲ. ಅದಕ್ಕೆ ಅಜಿತನ್ ಕೈಲಿ ಜಗಳ ಬೇರೆ ಮಾಡಿರ್ತಾಳೆ, ನಿಮ್ಮಿಂದನೇ ಇದಾಗಿದ್ದು, ಒಪ್ಪಂದದ ಮದ್ವೆ ಅಂತ ಯಾಕೆ ಮಾಡ್ಕೋಬೇಕಿತ್ತು, ನೋಡಿ ಈಗೆಲ್ಲ ಎಷ್ಟು ಅನಾಹುತ ಅಂತೇಳಿ. ಅಜಿತ್ ಅದಕ್ಕೆ ಹೇಳ್ತಾನೆ, ಅಲ್ಲ ನಾವಿಬ್ರು ಯಾವ ಸಿಚುವೇಶನ್ ಅಲ್ಲಿ ಆದಂತ ಗೊತ್ತಿದೆ, ಆದ್ರೂ ಕೂಡ ಈಗ ಆಡ್ತೀಯಲ್ಲ ಭೂಮಿ, ಸುಮ್ಮನಿರು, ಏನೋ ಒಂದು ಪರಿಹಾರ ಸಿಗುತ್ತೆ ನೋಡು, ಕೃಷ್ಣನ್ಗೆಲ್ಲ ಗೊತ್ತು ಆಯ್ತಾ, ನಾವ್ ಏನು ಎತ್ತ ಅನ್ನೋದು, ಆ ಭಗವಂತ ಕೃಷ್ಣ ಹೇಗ್ ಆಡ್ಸಿದ್ರೆ ನಾವ್ ಆಡೋಣ, ಸುಮ್ಮನಿರು ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಮಲ್ಕೋತಾನ ಅವನು. ಮಲ್ಕೊಂಡ್ಮೇಲೆ ಭೂಮಿ ಇದ್ದವಳು ಎಷ್ಟು ಸಡಗರ ಸಂಭ್ರಮ ಪಡ್ತಾ ಇದಾರೆ ಈ ಮನೆಯವರೆಲ್ಲರೂ, ಅಯ್ಯೋ ಭಗವಂತ ಕೃಷ್ಣ ಏನಪ್ಪ ಮಾಡೋದು, ಆದ್ರೂ ಅಜಿತ್ ಸಾಹೇಬ್ರು ಎಷ್ಟು ಅಕ್ಕರೆ ತೋರಿಸ್ತಾರೆ, ಎಷ್ಟು ಪ್ರೀತಿ ತೋರಿಸ್ತಾರೆ, ಎಷ್ಟು ಕಾಳಜಿ ನನ್ನ ಮೇಲೆ. ನಿಜವಾಗ್ಲೂ ಅಜಿತ್ ಸಾಹೇಬ್ರು ನಿಜವಾದಂತ ಹೆಂಡತಿ ಆಗಿದ್ರೆ ನಾನು ಎಷ್ಟು ಚೆನ್ನಾಗಿರ್ತಿತ್ತು. ಮಂಗ ಇದು ಅರ್ಥ ಮಾಡ್ಕೊಳ್ತಾ ಇಲ್ಲ ಆತನ ಮನ್ಸನ್ನ, ಸತ್ಯವಾಗ್ಲೂ ಅವನು ಸಂಪೂರ್ಣವಾಗಿ ಹೆಂಡತಿಯಾಗಿ ಸ್ವೀಕರಿಸಿದಾನೆ. ಈಗ ಏನ್ ಗರ್ಭಿಣಿ ಅಂತ ಅವರೆಲ್ಲ ಸಾರ್ತಾ ಇದಾರೋ ಅದು ಸತ್ಯ ಮಾಡೋಷ್ಟು ಅವನು ಅವಳನ್ನ ಅಗಾಧವಾಗಿ ಪ್ರೀತಿಸ್ತಾ ಇದ್ದಾನೆ. ಆದ್ರೆ ಭೂಮಿಗೆ ಅವನು ಮನಸ್ಸಿನ ಆಳ ಅರ್ಥ ಆಗ್ತದೆ. ಹೇಳಕ್ ಹೋಗ್ತಾನೆ, ಹೇಳಕ್ ಹೋದ್ರೆ ಅವಳು ಬರೀ ಒಪ್ಪಂದ ಒಪ್ಪಂದ, ಮನೆಯಿಂದ ಹೊರಟೋಗೋದು ನಿನ್ ಮುಗಿದ್ಮೇಲೆ ಅಂತ ಹೇಳಿ ನೀವು ಅನ್ಕೊಂಡಿದ್ದೀರಾ ಅಂತಲೇ ಸಾಧಿಸ್ತಾಳೆ. ಅವಳು ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿದ್ದೆ ಆದ್ರೆ ಪಾಪ ಅಜಿತ್ ತನ್ನ ಮಂದಾಳದ ಆಸೆ ಹೇಳ್ಕೊಳಕ್ ಅಜಿತ್ ತನ್ನ ಆಸೆ ಹೇಳ್ಕೊಂಡು ಇದು ಸುಂದರವಾದಂತಹ ಸಂಚಿಕೆಯಾಗಿ ಬರ್ಲಿ ಅಂತ ಆಶಿಸೋಣ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.